ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ಹೋಳಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಕೆಲವೊಂದು ಈ ವ್ಯಾಪಾರಸ್ಥರಿಗೆ, ವ್ಯಾಪಾರ ಅಂದಮೇಲೆ ಯಾವುದೋ ರೀತಿಲಿ ವ್ಯಾಪಾರ ಅನ್ನೋದು ಬರುತ್ತೆ. ಬಟ್ಟೆ ಅಂಗಡಿ ಇರ್ಬೋದು, ರೇಷನ್ ಅಂಗಡಿ ಇರ್ಬೋದು, ಅಥವಾ ಹಿಟ್ಟುಗಳನ್ನ ಮಾಡುವಂಥ ಗಿರಾಣಿಗಳು ಇರ್ಬೋದು. ಹೀಗೆ ಸಾಕಷ್ಟು ವ್ಯಾಪಾರ ಅನ್ನೋದು ಬರುತ್ತೆ. ಮನೇಲಿ ಕೂಡ ಕೆಲವು ಹೆಣ್ಮಕ್ಳು ಮಾಡ್ತಾ ಇರ್ತಾರೆ ವ್ಯಾಪಾರಗಳು, ಬಿಸ್ನೆಸ್ ಮನೇಲೇ ಈಗ ಎಷ್ಟೋ ಸಾಕಷ್ಟು ಮಾಡ್ತಿರ್ತಾರೆ, ಅಂಥದ್ದು ಕೂಡ ಆಗುತ್ತೆ ಇದು. ಇದನ್ನು ಯಾವತ್ತು ಹೇಗೆ ಮಾಡಬೇಕು ಅನ್ನೋದು ನಾವು ಹೇಳೋಣ. ಇದು ಬೇಕಾಗಿರುವಂಥದ್ದು ಮಾತ್ರ ಇದಕ್ಕೆ ಕೆಂಪು ಒಂದು ಪೆನ್ನು ಬೇಕು. ಸ್ಕೆಚ್ ಆದರೂ ಪರವಾಗಿಲ್ಲ, ರೆಡ್ ಕಲರ್ ಪೆನ್ನಾದರೂ ಪರವಾಗಿಲ್ಲ. ಅಂದರೆ ಬರೆಯೋದು ಕೆಂಪದ ಒಂದು ಇದು ಬೇಕಾಗುತ್ತೆ. ಇದನ್ನು ಬರಿಬೇಕಾದ್ರೆ ಶುಕ್ರ ಹೋರೆಯಲ್ಲೇ ಬರಿಬೇಕು. ಇದನ್ನು ಶುಕ್ರ ಹೋರೆಯಲ್ಲಿ, ಶುಕ್ರವಾರ ದಿವಸ ಶುಕ್ರ ಹೋರೆಯಲ್ಲೇ ಬರಿಬೇಕು. ಇದು ನಿಮಗೆ ಶುಕ್ರವಾರ ಎಲ್ಲಿ ಯಾವುದೇ ಆಗಲಿ ಓರೆ ಅನ್ನೋದು 3 ಸಾರಿ ಬರುತ್ತೆ ನಿಮಗೆ. ಆ ಓರೆನ ನೀವು ಸರಿಯಾಗಿ ತಿಳ್ಕೊಂಡು ಮಾಡಿ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅಂತ ಬರುತ್ತೆ. ಯಾವ ಸಮಯಕ್ಕೆ ಬರುತ್ತೆ ಅಂತ ಗೊತ್ತಿಲ್ದಿದ್ರೆ ಯಾರನ್ನ ವಿಚಾರಿಸ್ಬಿಟ್ಟು ನೋಡಿ ಮಾಡಿ ಅಂತ ಒಂದು ಶುಕ್ರ ಹೋರೆಯಲ್ಲಿ ಮಾಡಿ. ಇದಕ್ಕೆ ಬೇಕಾಗಿರುವಂಥದ್ದು ನಿಮಗೆ ಈ ಥರ ಪೇಪರಲ್ಲಾದರೂ ಬರಿಬೋದು, ವೈಟ್ ಪೇಪರಲ್ಲಾದರೂ ಬರಿಬೋದು, ಭೋಜಪತ್ರಲ್ಲಾದರೂ ಬರಿಬೋದು, ತಾಮ್ರದ ತಗಡಿನಲ್ಲಾದರೂ ಬರಿಬೋದು. ಅದು ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಈ ರೀತಿ ಬರ್ಕೋಬೇಕಾಗತ್ತೆ. ಇದನ್ನು ವ್ಯಾಪಾರಗಳು ಹೇಳದ್ನಲ್ವ, ವ್ಯಾಪಾರಗಳು ಬೇಕಾಗುತ್ತೆ. ಮತ್ತು ಮಾರ್ಕೆಟಿಂಗ್ ಮಾಡೋರವ್ರಿಗೆ, ಕೆಲವು ಮಾರ್ಕೆಟಿಂಗ್ ಪಾಪ ಹೋಗ್ತಾ ಇರ್ತಾರೆ, ಅಂಥ ಮಾರ್ಕೆಟಿಂಗ್ ಜನದ್ದು ಒಂದು ಅವಶ್ಯಕತೆ ಅಂದರೆ ಅವರ ಒಂದು ಆಕರ್ಷಣೆ ಬೇಕಾಗುತ್ತೆ, ಜನ ವಶೀಕರಣ ಬೇಕಾಗುತ್ತೆ. ಹಾಗಾಗಿ ಆ ಒಂದು ಮಾರ್ಕೆಟಿಂಗ್ ಮಾಡೋರಿಗೆ ಮತ್ತು ರಾಜಕೀಯದಲ್ಲಿರುವಂಥವ್ರಿಗೆ, ರಾಜಕೀಯದಲ್ಲಿ ಕೂಡ ಅವ್ರಿಗೂ ಕೂಡ ಜನ ಆಕರ್ಷಣೆ ಆಗಬೇಕು. ಹಾಗಾಗಿ ರಾಜಕೀಯದವ್ರಿಗೆ ಮತ್ತು ಈ ಸಿನಿಮಾದವ್ರಿಗೆ, ಅವರು ಸಿನಿಮಾ ತೆಗಿಬೇಕು ಅಂತನೋ ಅಥವಾ ಸಿನಿಮಾ ಓಡಬೇಕು ಅನ್ನೋದಿದ್ರೆ ಅವ್ರಿಗೂ ಆಕರ್ಷಣೆ, ಜನ ಒಟ್ಟಲ್ಲಿ ಇಲ್ಲಿ ಏನೇ ಮಾಡಿದ್ರು ಜನ ಆಕರ್ಷಣೆ, ಜನ ಸಂದಣೆ ಅನ್ನೋದು ನಾವು ಹೇಳ್ತೀವಿ. ಈ ಜನ ಸಂದಣೆ ಇದ್ರೇ ಯಾವುದೇ ಒಂದು ವ್ಯಾಪಾರ ವ್ಯವಹಾರ ಚೆನ್ನಾಗಿ ಆಗೋದು. ಆ ರೀತಿ ಒಂದು ಆಗೋದಕ್ಕೆ ಇದನ್ನು ಈ ರೀತಿ ತಗೋಬೇಕು. ಇದನ್ನು ಈ ಕೆಂಪು ಪೆನ್ನು ಅಥವಾ ಕೆಂಪು ಸ್ಕೆಚಲ್ಲಿ ಬರಿಬೇಕಾಗುತ್ತೆ. ಈ ಥರ 4 ಬಾಕ್ಸ್ ಹಾಕೋಬೇಕು. 4 ಬಾಕ್ಸ್ ಹಾಕ್ಕೊಂಡು ಈ ರೀತಿ ಅಕ್ಷರಗಳನ್ನ ಅಂದರೆ ಸಂಖ್ಯೆಗಳನ್ನ ನೀವು ಬರ್ಕೋಬೇಕು. ಬರ್ಕೊಂಡೆಲ್ಲ ಆದಮೇಲೆ ಒಂದು ದೇವ್ರ ಮನೇಲಿಟ್ಟು ಪೂಜೆ ಎಲ್ಲ ಮಾಡಿ ಇದಕ್ಕೆ 4 ಮೂಲೆಗೂ ಕೂಡ ಜವಾದು ಅಷ್ಟಗಂಧನ ಹಚ್ಚಬೇಕು. 4 ಮೂಲೆ ಏನು ಬರುತ್ತೆ ಆ 4 ಮೂಲೆಗೂ ಕೂಡ ನೀವು ಜವಾದು ಅಷ್ಟಗಂಧ ಎಲ್ಲ ಮಿಕ್ಸ್ ಮಾಡಿಕೊಂಡು 4 ಮೂಲೆಗೂ ಕೂಡ ಅದನ್ನು ಹಚ್ಚಬೇಕಾಗುತ್ತೆ. ಹಚ್ಚಿಬಿಟ್ಟು ಇದಕ್ಕೊಂದು ಮಂತ್ರ ಬರುತ್ತೆ. ಓಂ ನಮೋ ಗಂಧರ್ವ ದೇವ ಸರ್ವಜನ ಆಕರ್ಷಯ ಕುರು ಕುರು ಸ್ವಾಹ ಅಂತ ಇದನ್ನು 21 ಬಾರಿ ಹೇಳಬೇಕಾಗುತ್ತೆ. ಇದನ್ನು 21 ಬಾರಿ ನೀವು ಮೊದಲು ನೀವು ಒಂದು 108 ಬಾರಿ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕು. ಯಾವತ್ತು ನೀವು ಮಾಡ್ತಿರೋ ಈ ಒಂದು ಕಾರ್ಯನ ಅವತ್ತು ಇದನ್ನು ಬರೀ 21 ಬಾರಿ ಇದನ್ನು ಹೇಳಬೇಕು. ಹೇಳಿಬಿಟ್ಟು ಒಂದು ಗಣೇಶನ ದೇವಸ್ಥಾನ ದೇವ್ರ ಮನೇಲೋ ಅಥವಾ ಗಣೇಶನ ಫೋಟೋ ಹತ್ರನೇ ಇಟ್ಬಿಟ್ಟು ಇದನ್ನು ಪೂಜೆ ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲ ತೋರಿಸಾದ್ಮೇಲೆ ಅದನ್ನು ನಿಮ್ಮ ಬಳಿ ಇಟ್ಕೋಬೋದು. ಇಲ್ಲ ಪರ್ಸಲ್ಲಿ ಇಟ್ಕೊಳ್ತೀರೋ ಅಥವಾ ಯಂತ್ರ ಮಾಡಿನೇ ಧಾರಣೆ ಮಾಡ್ತೀರೋ ಅದು ನಿಮಗೆ ಸೇರಿದ್ದು. ಇದು ಯಾವ ರೀತಿ ಆದರೂ ಮಾಡ್ಬೋದು, ತೊಂದರೆ ಏನಿಲ್ಲ. ಏಕೆ ಭಾಳ ಸಿಂಪಲ್ ಕೆಲಸ. ಅದೇ ರೀತಿ ಸಾವಿರಾರು ರೂಪಾಯಿ ಏನೋ ಒಂದು ಕೊಟ್ಟು ನೀವು ಮಾಡ್ಕೊಳ್ಳೋದ್ಕಿಂತ ನಿಮಗೆ ನೀವೇ ಕೂಡ ಮಾಡ್ಕೋಬೋದು ಇದು. ಯಾಕೆಂದರೆ ಸಾಮಾನ್ಯ ಯಾರು ಈ ರೀತಿ ನಿಮಗೆ ನೀವು ಮಾಡ್ಕೊಳ್ಳಿ ಅಂತ ಹೇಳಲ್ಲ, ಆದರೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಿಮಗೆ ನೀವೇ ಮಾಡ್ಕೊಳ್ಳಿ. ಯಾಕೆಂದರೆ ಮಾರ್ಕೆಟಿಂಗ್ ಮಾಡೋರ್ದು ಪಾಪ ಈ ಬಿಸಿಲಲ್ಲಿ ಕಷ್ಟ ಕೂಡ, ಅವ್ರಿಗೂ ಕಷ್ಟ ಇರುತ್ತೆ. ಅವ್ರಿಗೆ ಒಂದು ಟಾರ್ಗೆಟ್ ಕೊಟ್ಟಿರ್ತಾರೆ, ಇಷ್ಟೇ ಮಾಡಬೇಕು ನೀವು, ಇಷ್ಟು ದಿನದಲ್ಲಿ ಇಷ್ಟು ಮಾಡಬೇಕು ಅಂತ. ಪಾಪ ಅವ್ರಿಗೂ ಕಷ್ಟ ಇರುತ್ತೆ. ಅಂಥವ್ರು ಕೂಡ ನೀವು ಈ ರೀತಿ ಮಾಡಿಕೊಂಡಾಗ ಅವ್ರಿಗೂ ಒಳ್ಳೆ ಬಿಸ್ನೆಸ್ ಆಗುತ್ತೆ, ಮತ್ತು ಅಂಗಡಿಗಳಲ್ಲಿ ಕೂಡ ಚೆನ್ನಾಗಾಗುತ್ತೆ, ಮತ್ತು ರಾಜಕೀಯದಲ್ಲಿರೋವಂಥವ್ರಿಗೂ ಅವ್ರಿಗೂ ಕೂಡ ಇದು ಅದ್ಭುತ ಕೆಲಸ. ಅಂದರೆ ಸಿದ್ಧಿ ಆಗಿರಬೇಕು. ಯಾವುದೇ ಮಾಡಿಕೊಂಡು ನೀವು ಸಿದ್ಧಿ ಮಾಡಿಕೊಂಡು ಮಾಡಿದಾಗ ನಿಮಗಿದು ಒಂದು ಫಲಿತಾಂಶ ಒಳ್ಳೇದು ಬರುತ್ತೆ. ಸುಮ್ಮನೆ ಸಿದ್ಧಿ ಮಾಡಿದೆ ನಾ ವೀಡಿಯೋದಲ್ಲಿ ತೋರಿಸಿದ್ರೆ ನಾನು ಅದೇ ರೀತಿ ಬರೆದು ಒಂದು ಹಾಕಿ ಕೊಟ್ಬಿಡ್ತೀನಿ ಅಂದರೆ ಕೆಲಸ ಆಗಲ್ಲ, ಸುಮ್ಮನೆ ಹೆಸರು ಕೆಡ್ಸ್ಕೊತೀರ. ಅದು ಸಿದ್ಧಿ ಮಾಡಿಕೊಂಡು ಒಂದು ದೇವ್ರ ಬಳಿ ಇದನ್ನೆಲ್ಲ ಮಾಡ್ಕೊಂಡಾದಮೇಲೆ ಇದನ್ನು ರೆಡಿ ಮಾಡಿ ನೀವು ಧಾರಣೆ ಮಾಡಿದಾಗ ನಿಮಗಿದ್ರ ಬಗ್ಗೆ ಏನು ಎಷ್ಟು ಇದರಲ್ಲಿ ಫಲಿತಾಂಶ ಇದೆ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಈ ಒಂದು ಇದನ್ನು ಮಾಡೋದು ಮಾತ್ರ ಶುಕ್ರವಾರ ಶುಕ್ರ ಹೋರೆಲೆ ಮಾಡಬೇಕು. ಇದು ಸರಿಯಾದ ನೀಡ್ಕೊಳ್ಳಿ. ಮತ್ತು ಕೆಂಪು ಪೆನ್ನು ಇದು ಒಂದು ಮೂರು ಒಂದು ನಿಮಗೆ ತಲೆ ಒಳಗೆ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೀವು ಮಾಡಿಕೊಂಡು ಧಾರಣೆ ಮಾಡ್ಕೊಳ್ಳಿ. ಒಳ್ಳೆ ವ್ಯಾಪಾರ ವ್ಯವಹಾರ ಎಲ್ಲ ರೀತಿಯೂ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡಿ, ಕಾಮೆಂಟ್ ಹಾಕಿ. ಮತ್ತು ಸಾಕಷ್ಟು ಜನ ನೀವು ನಾಗಬೆತ್ತದ ಬಗ್ಗೆ ಎಲ್ಲ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ನಾನು ಸಾಕಷ್ಟು ರಿಪ್ಲೈ ಮಾಡ್ತಾ ಇದ್ದೀನಿ, ಎಲ್ಲ ರಿಪ್ಲೈ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ವೀಕ್ಷಕರೇ.